ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತೀರ್ಥಹಳ್ಳಿ ಅರ್ಬನ್ ಬ್ಲಾಕ್ Congress ನ ಹಾಲಿ ಅಧ್ಯಕ್ಷರಾದಂತಹ ಮತ್ತು ತೀರ್ಥಹಳ್ಳಿ ತಾಲೂಕು ಪಂಚಾಯತ್ನಲ್ಲಿ 4 ಅವಧಿಗೆ ಮಾಜಿ ಸದಸ್ಯರು, 2 ಅವಧಿಗೆ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಮಾಗರವಳ್ಳಿ ಸೇವಾ ಸಹಕಾರಿ ಸಂಘ ಇದರ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು shivamogga ಜಿಲ್ಲಾ ಸಹಕಾರಿ ಯೂನಿಯನ್ ಇದರಲ್ಲಿ 10 ವರ್ಷಗಳ ಕಾಲ ನಿರ್ದೇಶಕರಾಗಿ ಹಾಗೂ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ತೀರ್ಥಹಳ್ಳಿ ತಾಲೂಕು ಹೆಚ್ಚುವರಿ ಬಗರ್ ಹುಕುಂ ಸಾಗುವಳಿ ಸಮಿತಿಯಲ್ಲಿ ಮಾಜಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಮುಳಬಾಗಿಲು ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಅರಣ್ಯ ಹಕ್ಕು ಸಮಿತಿ shivamogga
ವಿಭಾಗ.
ವಿಭಾಗದ ಸಮಿತಿಯಲ್ಲಿ ಮಾಜಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ತೀರ್ಥಹಳ್ಳಿ ತಾಲೂಕು Krishik Samaja ಇದರಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವಂತಹ ಮತ್ತು ಸುಮಾರು 38 ವರ್ಷದಿಂದ ಸಾಮಾಜಿಕ ರಂಗಗಳಲ್ಲಿ ಸೇವೆಗಳನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಹಾಗೂ Congress ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಶ್ರೀಯುತ ಕೆಸ್ತೂರು ಮಂಜುನಾಥ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ.
Yes sir. Sir, ತಾವು ಈ ಒಂದು ಸಹಕಾರಿ ರಂಗಗಳಲ್ಲಿ, ಈ ಸಾಮಾಜಿಕ ರಂಗಗಳಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈ ಭಾಗದ ಜನರಿಗೆ ತಾವು ಮಾಡಿಕೊಟ್ಟಿದ್ದೀರಿ. ಈ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು 1986ನೇ ಇಸ್ವಿಯಲ್ಲಿ ಯುವ Congress ಇನ ಮುಖಾಂತರ Congress ಪಕ್ಷಕ್ಕೆ ಸೇರ್ಪಡೆಯಾದೆ. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ತಾಲೂಕು, ಜಿಲ್ಲೆಯ ಪಕ್ಷದ ಎಲ್ಲ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಈಗ ತೀರ್ಥಹಳ್ಳಿ ಬ್ಲಾಕ್ Congress ಇನ ಅಧ್ಯಕ್ಷರಾಗಿ ಸುಮಾರು 2016ರಿಂದ ಇವತ್ತಿನವರೆಗೂ ಕೂಡ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ? ಕೆಸ್ತೂರು ಮಂಜುನಾಥ ಅಂತ ಯಾವ ರೀತಿ ತಮಗೆ ಈ ಒಂದು ಹೆಸರು ಬಂತು?
ಇಲ್ಲ, ಅದು ನನ್ನ ಊರು ಕೆಸ್ತೂರು, ಹಾಗಾಗಿ ಹೆಸರಿನ ಜೊತೆಗೆ ಕೆಸ್ತೂರು ಮಂಜುನಾಥ್ ಅಂತಲೇ ಅದನ್ನು ಸೇರಿಸ್ಕೊಂಡು ರೂಢಿಗೆ.
ರೂಢೀಕೃತ ಮಾಡಿದರು.
ಇವತ್ತಂತೂ ಯಾರೂ ಕೂಡ ನನ್ನ ಹೆಸರು ಹಿಡಿದು ಮಾತಾಡಲ್ಲ, ಎಲ್ಲ ಕೆಸ್ತೂರು ಅಂತಲೇ ಮಾತಾಡ್ತಾರೆ, ಮಂಜುನಾಥ್ ಅಂತ ಹೇಳೋರು ಕಡಿಮೆ. ಹಾಗಾಗಿ ಅದು ಒಂದು ರೀತಿ ರೂಢಿ ಆಯಿತು ಅದು.
Yes sir. Sir, ಈ ಒಂದು ರಾಜಕೀಯಕ್ಕೆ ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ? ರಾಜಕೀಯ ತಮ್ಮಿಂದನ ಅಥವಾ ತಮ್ಮ ಹಿರಿಯರಿಂದನೂ ರಾಜಕೀಯ ಇತ್ತ ಹೇಗೆ?
ಇಲ್ಲ ಇಲ್ಲ, ನಮ್ಮ ಕುಟುಂಬದಲ್ಲಿ ಯಾರೂ ಕೂಡ ರಾಜಕೀಯದಲ್ಲಿರಲಿಲ್ಲ. ನಾನು ಕಾಲೇಜಿನ ಜೀವನದಿಂದಲೂ ಕೂಡ ಸ್ವಲ್ಪ ರಾಜಕೀಯದ ಕಡೆ ಆಸಕ್ತಿ ನನಗೆ ಜಾಸ್ತಿ ಇತ್ತು. ಆ ನಂತರ ಕಡದಾಳ್ ದಿವಾಕರ್ ಅಂತ ಇವತ್ತು ಮಾಜಿ ಶಾಸಕರು, ಅವರು ನನ್ನನ್ನು Congress ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು. ಆ ನಂತರ ಹಾಗೆ ನಾನು ಗ್ರಾಮ, ತಾಲೂಕು, ಜಿಲ್ಲಾ ಮಟ್ಟದವರೆಗೂ ಕೂಡ ಪಕ್ಷದಲ್ಲಿ ಎಲ್ಲ ಹುದ್ದೆಗಳನ್ನು ನಾನು ಸೇವೆ ಸಲ್ಲಿಸೋದಕ್ಕೆ ನನಗೆ ಅನುಕೂಲ ಆಯಿತು.
Yes sir. Sir, ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅರ್ಬನ್ ಬ್ಲಾಕ್ Congress ನ ಹಾಲಿ ಅಧ್ಯಕ್ಷರಾಗಿ ತಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ.
ಹೌದು
ಈ ಭಾಗದಲ್ಲಿ ತಾವು Congress ಪಕ್ಷವನ್ನು ಯಾವ ರೀತಿಯ ಸಂಘಟನೆಯನ್ನು ಮಾಡ್ತಾ ಇದ್ದೀರಿ?
ಸರಿ, ಈಗ ಹೆಚ್ಚು ಕಡಿಮೆ ನಮ್ಮಲ್ಲಿ Congress ಪಕ್ಷ ಬಡವರ ಪಕ್ಷ, ಎಲ್ಲ ವರ್ಗದ ಬಡವರಿಗೆ ನ್ಯಾಯವನ್ನು ಒದಗಿಸಿರ್ತಕ್ಕಂಥದ್ದು Congress ಪಕ್ಷ. ಇವತ್ತು ಸಾಮಾಜಿಕ ನ್ಯಾಯವನ್ನು ಎಲ್ಲಾದರೂ ನೋಡೋಕ್ಕೆ ಸಾಧ್ಯ ಇದ್ದರೆ ಅದು Congress ಪಕ್ಷದಲ್ಲಿ ಮಾತ್ರ. ಆ ನಿಟ್ಟಿನಲ್ಲಿ ನಾವು ಮೊದಲಿಂದಲೂ ಕೂಡ Congress ಪಕ್ಷದ ಬಗ್ಗೆ ನಮಗೆ ವಿಶೇಷವಾದಂಥ ಒಲವು. ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಕಿಮ್ಮನೆ ರತ್ನಾಕರ್ ನಮ್ಮ 2 ಸಾರಿ ಶಾಸಕರಾಗಿ, ಮಂತ್ರಿಯಾಗಿ ಅವರ ನಾಯಕತ್ವದಲ್ಲೇ ನಾವು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇವೆ. ತಾಲೂಕಿನಲ್ಲಿ ಆ ನಂತರದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಅದು ಪುರ ಪಂಚಾಯತ್ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಸಹಕಾರಿ ಚುನಾವಣೆಗಳಿರ್ಬೋದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, MLA, MPA ಚುನಾವಣೆಗಳನ್ನು ಕೂಡ ನಾವು ಸಮರ್ಥವಾಗಿ ನಡೆಸ್ಕೊಂಡು ಬಂದಿದ್ದೇವೆ.
Yes sir. Sir, ಇನ್ನು ಈ Congress ಪಕ್ಷದ 5 ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಸಾಕಾರಗೊಂಡಿದೆ, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಸರ್ ಅದು?
ನಿಜವಾಗಲೂ ಕೂಡ ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು Congress ಪಕ್ಷಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಾವು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸಬೇಕು. ಏಕೆ ಅಂತ ಹೇಳಿದರೆ ಶ್ರೀಮಂತರಿಗೆ ಯಾರ ಅಗತ್ಯನೂ ಇಲ್ಲ, ಆದರೆ ಸರ್ಕಾರ ಇರ್ತಕ್ಕಂಥದ್ದು ಬಡವರ ಹಸಿವನ್ನು ಕೇಳ್ತಕ್ಕಂಥದ್ದು ನಮ್ಮ ನಾಗರಿಕ ಸರ್ಕಾರ. ಆ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು, ಟೋಟಲಿ Congress ಸರ್ಕಾರ ಇವತ್ತು ಮಾಡ್ಕೊಂಡು ಬಂದಿದೆ. ನಿಮಗೆ ಗೊತ್ತಿದೆ, ಇವತ್ತು 5 ಗ್ಯಾರಂಟಿಗಳನ್ನು ಇವತ್ತು ಈ ರಾಜ್ಯದ ಜನರಿಗೆ ಕೊಟ್ಟಿದೆ. ಆ ಕಾರಣಕ್ಕಾಗಿಯೇ ಈಗಾಗಲೇ 136 ಸೀಟು ಗೆಲ್ಲೋದಕ್ಕೆ ನಮಗೆ ಅವತ್ತು ಅವಕಾಶ ಆಯಿತು. ಈಗ ಮೊನ್ನೆ ನಿಮಗೆ ಗೊತ್ತಿದ್ದ ಹಾಗೇನೆ ಮೊನ್ನೆ ನಡೆದಂಥ 2 ಉಪಚುನಾವಣೆ, ಅದು ಚನ್ನಪಟ್ಟಣ ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಅವು ಎರಡರಲ್ಲೂ ಕೂಡ ಮತ್ತೆ ನಾವು ಗೆಲ್ಲೋದ್ರ ಮುಖಾಂತರ ಸುಮಾರು 138 ಸೀಟುಗಳನ್ನು ಇವತ್ತು ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾದಂಥ ಸರ್ಕಾರವನ್ನು ಹೊಂದಿದ್ದೇವೆ. ಆ ಕಾರಣ Congress ಪಕ್ಷದ ಸಿದ್ಧಾಂತ, ಅವರ ಕೆಲಸದ ಜೊತೆಗೆ ನಮ್ಮ 5 ಗ್ಯಾರಂಟಿಗಳು ಕೂಡ ವಿಶೇಷವಾಗಿ ಈ ಚುನಾವಣೆ ಗೆಲುವಿನಲ್ಲಿ ಪಾತ್ರವನ್ನು ವಹಿಸಿದ್ದಾವೆ. ನಿಮಗೆ ಗೊತ್ತಿದ್ದ ಹಾಗೆ ಬಡವರಿಗೆ ಬೇಕಾಗಿರ್ತಕ್ಕಂಥ ಅಕ್ಕಿ ಇರ್ಬೋದು, ಮತ್ತು 5 kg ಅಕ್ಕಿ ಮತ್ತು 5 kgಗೆ ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಆಮೇಲೆ ಬಡ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಎಲ್ರಿಗೂ ಕೂಡ, ಅಲ್ಲೇನು ಬಡವರು ಶ್ರೀಮಂತರು ಅಂತಕ್ಕಂಥದ್ದಿಲ್ಲ, ಶಕ್ತಿ ಯೋಜನೆಯ ಮುಖಾಂತರ ಈ ರಾಜ್ಯದಲ್ಲಿ ಎಷ್ಟೋ ಬಡ ಕುಟುಂಬಗಳಿಗೆ ದೇವಸ್ಥಾನಗಳಿಗೆ, ದೂರ ದೂರದ ಪ್ರವಾಸ ತಾಣಗಳಿಗೆ ಹೋಗೋದಕ್ಕೆ ಖಂಡಿತ ಕಷ್ಟ ಇತ್ತು. ಅದನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಇವತ್ತಿನ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡಿದೆ. ಆಮೇಲೆ ಗೃಹಲಕ್ಷ್ಮಿ, ಎಷ್ಟೋ ಜನರ ಬದುಕಿಗೆ ನಾವು ಹಳ್ಳಿಗೆ ಹೋದಾಗ ನಾವು ಕೇಳ್ತೀವಿ ಬಡವರು, ಇಲ್ಲ ನಮಗೆ ಮಾತ್ರೆ ತಗೊಳ್ಳೋ ಕಷ್ಟ ಇತ್ತು, ನಮ್ಮ ಮಕ್ಕಳು ಓದಿಸೋದಕ್ಕೆ ಕಷ್ಟ ಇತ್ತು, ನಮ್ಮ ಬದುಕೇ ಅತ್ಯಂತ ಕಷ್ಟದಲ್ಲಿ ಬದುಕನ್ನು ನಾವು ಸಾಗಿಸ್ತಾ ಇದ್ವಿ, ಇವತ್ತು ನಮ್ಮ ಬದುಕಿಗೆ ಪೂರಕವಾದಂಥ ಕೆಲಸವನ್ನು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾರೆ. ಅದನ್ನು ಕೇಳಿ ನಮಗೂ ಕೂಡ ಬಹಳ ಸಂತೋಷ ಆಗ್ತದೆ.
ನೇರವಾಗಿ ಪಕ್ಷಕ್ಕೆ ಒಂದು ಪ್ರಭಾವವನ್ನು ಬೀರಿದೆ.
100ಕ್ಕೆ 100 ಭಾಗ ಪಕ್ಷಕ್ಕೆ ಶಕ್ತಿಯನ್ನು ಕೊಟ್ಟಿದೆ. ಹಾಗೆಯೇ ಯುವಕರಿಗೆ ಯಾರು ಡಿಗ್ರಿ ಮಾಡ್ತಾರೆ ಅವರಿಗೆ 2,000 ರೂಪಾಯಿ, 3,000 ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ಯಾರು ಡಿಪ್ಲೊಮಾ ಮಾಡ್ತಾರೆ ಅವರಿಗೆ 1,500 ರೂಪಾಯಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಏಕೆಂದರೆ ಬಡವರ ಮಕ್ಕಳು ವಿದ್ಯಾ ಪಡೆದ ನಂತರ ತಕ್ಷಣ ಕೆಲಸ ಸಿಗೋದು ಕಷ್ಟ ಆಗ್ತದೆ. ಆ ನಡುವೆ ಅವರ ಬದುಕಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತಂದಿದ್ದಾರೆ. ಒಟ್ಟಾರೆ 5 ಗ್ಯಾರಂಟಿಗಳು ನಮ್ಮ ವಿದ್ಯುತ್ ಶಕ್ತಿ ನಿಮಗೆ ಗೊತ್ತಿದ್ದಾಗೆ ಸನ್ಮಾನ್ಯ ಬಂಗಾರಪ್ಪನವರು Congress ಸಿನ ಮುಖ್ಯಮಂತ್ರಿ ಆದಾಗ 10 HP ಪಂಪ್ಸೆಟ್ಟಿಗೆ ವಿನಾಯಿತಿಯನ್ನು ಕೊಟ್ಟಿದ್ರು. ಅದು ಇವತ್ತಿಗೂ ಕೂಡ ಮುಂದುವರಿತಾ ಇದೆ. ಆದರೆ ಅದೇ ರೀತಿ ಇನ್ನೊಂದು ಕಾರ್ಯಕ್ರಮವನ್ನು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಜಾರಿಗೆ ತಂತು. 200 ಯೂನಿಟ್ಟಿನವರೆಗೆ ಎಲ್ಲ ವರ್ಗದ ಜನರಿಗೆ ಉಚಿತ ವಿದ್ಯುತ್ತನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ತಂದು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಧರ್ಮದವರಿಗೆ ಎಲ್ಲ ರೀತಿಯ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಈ 5 ಗ್ಯಾರಂಟಿ ಮಾಡಿದೆ ಅಂತಕ್ಕಂಥ ಸಂತೋಷ ನಮಗಿದೆ.
Yes sir. Sir, ಇನ್ನು ಜೊತೆಗೆ ತಾವು ಜಿಲ್ಲಾ ಪಂಚಾಯತ್ ಚುನಾವಣೆ ನಮ್ಮ ಮುಂದೆ ಇದೆ. ಈ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸರ್ಕಾರ ಮಾಡಿರುವಂತಹ 5 ಗ್ಯಾರಂಟಿ ಯೋಜನೆಗಳು ಪರಿಣಾಮ ಬೀರುತ್ತದ ಹೇಗೆ?
100ಕ್ಕೆ 100 ಬೀರ್ತದೆ. ಏಕೆಂತಂದರೆ ಇವತ್ತು ತೀರ್ಥಹಳ್ಳಿ ತಾಲೂಕಿನಲ್ಲಿ ಕ್ಷೇತ್ರದಲ್ಲಿ ಜಾಸ್ತಿ 8 ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಬರ್ತದೆ. ನಮ್ಮ ತಾಲೂಕಿಗೆ ಸೀಮಿತವಾಗಿ ಮಾತನಾಡೋದಾದರೆ 6 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಬರ್ತವೆ. ತೀರ್ಥಹಳ್ಳಿ ತಾಲೂಕು ಪಂಚಾಯತಿಗೆ 13 ಕ್ಷೇತ್ರಗಳು ಬರ್ತವೆ. ಅಲ್ಲಿ ಇವತ್ತು ನಮ್ಮ Congress ಪಕ್ಷದ ಏನು 5 ಗ್ಯಾರಂಟಿ ಮತ್ತು ಸರ್ಕಾರದ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸ ಏನಿದೆ ಅದು Congress ಪಕ್ಷ ನಿರಂತರವಾಗಿ ಮಾಡ್ಕೊ ಬರ್ತಾ ಇದೆ. ತಮಗೆ ಗೊತ್ತಿದ್ದ ಹಾಗೆ ಭೂಮಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಎಲ್ಲ ಭೂಮಿ ಕೊಡ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನು ತಂದಿರತಕ್ಕಂಥದ್ದು Congress ಪಕ್ಷ ಮಾತ್ರ. ಅದು ಭೂ ಸುಧಾರಣೆ ಇರ್ಬೋದು, ನಮ್ಮ ಬಗರುಕುಂ ಇರ್ಬೋದು, ಅರಣ್ಯ ಹಕ್ಕು ಇರ್ಬೋದು, ಒಟ್ಟಾರೆ ಈ ದೇಶದಲ್ಲಿ ಭೂಮಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ತಂದಿರ್ತಕ್ಕಂಥದ್ದೇ Congress ಪಕ್ಷ. ಅದೇ ರೀತಿ ಈ ರಾಜ್ಯದಲ್ಲಿ ಎಲ್ಲ ವರ್ಗದ ಜನರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ತಂದಿರ್ತಕ್ಕಂಥ ಕೀರ್ತಿ ಅದು Congress ಪಕ್ಷಕ್ಕೆ ಸೇರಬೇಕು. ಆ Congress ಪಕ್ಷದ ಕಾರ್ಯಕ್ರಮಗಳು ಜೊತೆಲಿ ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ನೇತೃತ್ವ ಮತ್ತು ಅವರು ತಂದಿರ್ತಕ್ಕಂಥ 5 ಗ್ಯಾರಂಟಿಗಳು ಖಂಡಿತವಾಗಲೂ ಕೂಡ ಚುನಾವಣೆಯಲ್ಲಿ ನಮಗೆ 100ಕ್ಕೆ 100 ಭಾಗ ತೀರ್ಥಹಳ್ಳಿ ತಾಲೂಕಿನಲ್ಲಂತೂ ನಮ್ಮ Congress ಪಕ್ಷಕ್ಕೆ ಅತ್ಯಂತ ಪೂರಕವಾಗಿದೆ. ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕಿಮ್ಮನೆ ರತ್ನಾಕರ್ ಅವರು ತುಂಬ ಪ್ರಾಮಾಣಿಕ, ಸಾಮಾಜಿಕ ಚಿಂತನೆಯನ್ನೇ ಹೊಂದಿರತಕ್ಕಂಥ ವ್ಯಕ್ತಿ, ಅವರ ನಾಯಕತ್ವ. ಮತ್ತು ನಮಗೆ ಆರ್ ಎಂ ಮಂಜುನಾಥ್ ಗೌಡರು ಅಂತೇಳಿ ಸಹಕಾರಿ ಕ್ಷೇತ್ರದಲ್ಲಿ ವಿಶೇಷವಾದಂಥ
ಕಾಳಜಿಯನ್ನು ಹೊಂದಿರುವಂಥ.
ಕಾಳಜಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ, ಅವರು ಇವತ್ತು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಒಟ್ಟಾರೆ ಖಂಡಿತವಾಗಲೂ ಕೂಡ ತೀರ್ಥಹಳ್ಳಿ shivamogga ಜಿಲ್ಲೆಯಲ್ಲಿ ನಮ್ಮ ಮಧು ಬಂಗಾರಪ್ಪನವರ ಮಗ, ಅವರೆಲ್ಲರ ನಾಯಕತ್ವದಲ್ಲಿ ಖಂಡಿತವಾಗಿ ಕೂಡ shivamogga ಜಿಲ್ಲೆಯಲ್ಲೇ ಗೆದ್ದು ಬರ್ತೀವಿ. ವಿಶೇಷವಾಗಿ ತೀರ್ಥಹಳ್ಳಿ ತಾಲೂಕಿನಲ್ಲಿ ನಾವು ಖಂಡಿತವಾಗಿ ಜಿಲ್ಲಾ ಪರಿಷತ್ ತಾಲೂಕು ಪಂಚಾಯಿತಿಯಲ್ಲಿ ನಾವು ಗೆದ್ದು ಬರ್ತೇವೆ.
Yes sir. Sir, ಇನ್ನು ಮುಖ್ಯವಾಗಿ ತಾವು ಹೇಳಬೇಕಾದ್ರೆ ತಾವು ತಾಲೂಕಾ ಪಂಚಾಯತ್ನಲ್ಲಿ 4 ಅವಧಿಗೆ ಒಂದು ಸದಸ್ಯರಾಗಿ, 2 ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ತಮ್ಮಿಂದ ಒಂದು ಕೆಲಸ ಕಾರ್ಯಗಳಾಗಿದೆ ಸರ್?
ಇಲ್ಲ, ಖಂಡಿತವಾಗಲೂ ಕೂಡ ಅದು ನಮ್ಮ ಜೀವನದಲ್ಲಿ ಅವಿಸ್ಮರಣೀಯವಾಗಿರ್ತಕ್ಕಂಥ ದಿನಗಳವು. ಏಕೆಂತ ಹೇಳಿದ್ರೆ ತಾಲೂಕು ಪಂಚಾಯಿತಿ ಬಡವರಿಗೆ ಹತ್ತಿರ ಇರ್ತಕ್ಕಂಥ ಒಂದು ಸಂಸ್ಥೆ ಅದು. ನಾನು ಈ 4 ಟರ್ಮ್ನಲ್ಲೂ ಕೂಡ ಬಡವರಿಗೆ ಎಷ್ಟು ಹತ್ತಿರ ಇರೋಕ್ಕೆ ಸಾಧ್ಯ, ಬೆಳಗ್ಗೆ 9 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆಯವರೆಗೂ ಕೂಡ ಕಚೇರಿಯಲ್ಲಿ ಕೂತ್ಕೊಂಡು ಎಲ್ಲ ವರ್ಗದ ಜನರಿಗೆ, ನಾನು ಯಾವತ್ತೂ ಕೂಡ ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಅಂತೇಳಿ ನಾನು ಯಾರನ್ನೂ ಕೂಡ ಕೇಳಿಲ್ಲ. ಯಾರೇ ಬಂದರೂ ಅವರಿಗೆ ಸರ್ಕಾರದ ಕಾರ್ಯಕ್ರಮಗಳನ್ನು ತಲುಪಿಸ್ತಕ್ಕಂಥದ್ದು, ಜೊತೆಲಿ ಸಾಮಾಜಿಕವಾಗಿ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ವಿಚಾರದಲ್ಲಿ ನಾನು ಹಗಲು ರಾತ್ರಿ ನಾನು ಕೆಲಸ ಮಾಡಿದ್ದೇನೆ. ಅದು ನನಗೆ ಅತ್ಯಂತ ಸಂತೋಷವನ್ನು ತಂದಿದೆ.
Yes sir. Sir, ಇನ್ನು ಜೊತೆಗೆ ತಾವು ಮಗರವಳ್ಳಿ ಸೇವಾ ಸಹಕಾರಿ ಸಂಘದಲ್ಲಿ ಕೂಡ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಜೊತೆಗೆ ಜಿಲ್ಲಾ ಸಹಕಾರಿ ಯೂನಿಯನ್ನಲ್ಲಿ ಕೂಡ 10 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರಿ. ಮತ್ತೆ ಬಗರ್ ಹುಕುಂನಲ್ಲಿ ಕೂಡ ಸಾಕಷ್ಟು ಸೇವೆಗಳನ್ನು ಕೊಟ್ಟಿದ್ರಿ. ಅದರ ಅನುಭವಗಳನ್ನು ಸ್ವಲ್ಪ ಹಂಚಿಕೊಳ್ಳಿ ಸರ್.
ಈಗ ನಾನು ಕಾಲೇಜು ಓದುವಾಗಲೇ ಮುಳಬಾಗಿಲು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾದೆ, ಉಪಾಧ್ಯಕ್ಷನೂ ಆದೆ. ಆ ನಂತರ ನಾನು ಸುಮಾರು 86ರಲ್ಲಿ ಕಾಲೇಜನ್ನು ಮುಗಿಸಿ ಮನೆಗೆ ಬರ್ತಿದ್ದ ಹಾಗೇನೆ ನಾನು ಮಾಗರವಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾದೆ. ಅಲ್ಲಿಂದ ಹೆಚ್ಚು ಕಡಿಮೆ 2012-13ರವರೆಗೆ ನಾನು ಸುಮಾರು 4-5 ಬಾರಿ ನಿರ್ದೇಶಕನಾಗಿ ಆಯ್ಕೆಯಾದೆ. ಸುಮಾರು 4-5 ಬಾರಿ ಅವಧಿಗೆ ನಾನು ಅಧ್ಯಕ್ಷನಾಗಿ ಕೂಡ ಸುಮಾರು 10, 15, 16 ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಮಾಗರೋಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಏಕೆಂತ ಹೇಳಿದ್ರೆ ಆವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬಹಳ ಮುಂದೆ ಇರಲಿಲ್ಲ.
ಭಾಳ ಸಾಲ ಕೊಡ್ತಕ್ಕಂಥ ಸಂದರ್ಭಗಳು ಅವತ್ತಿರಲಿಲ್ಲ. ಆದರೂ ಕೂಡ ಬಡವರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಆ ಸಂಸ್ಥೆ ಮುಖಾಂತರ ನಾನು ಮಾಡಿದ್ದೆ. shivamogga ಜಿಲ್ಲಾ ಸಹಕಾರಿ ಯೂನಿಯನ್ನಿಗೆ 2 ಅವಧಿಗೆ ಅಂದರೆ 10 ವರ್ಷಗಳ ಕಾಲ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದೆ. ಒಂದು ಅವಧಿಗೆ shivamogga ಜಿಲ್ಲಾ ಸಹಕಾರಿ ಯೂನಿಯನ್ನಿನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಭಾಗ್ಯ ಕೂಡ ನನಗೆ ಸಿಕ್ತು. ಒಟ್ಟಾರೆ ನನ್ನ ರಾಜಕೀಯ ಜೀವನಕ್ಕೆ ಪ್ರೇರಕ ಶಕ್ತಿ ಸಹಕಾರಿ ವ್ಯವಸ್ಥೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅದು ನನಗೆ ಮನಸ್ಸಿಗೆ ತೃಪ್ತಿಯನ್ನು ಕೂಡ ತಂದಿದೆ.
Yes sir. Sir, ಇನ್ನು ಅರಣ್ಯ ಹಕ್ಕು ಸಮಿತಿ shivamogga ವಿಭಾಗದಲ್ಲಿ ಸಮಿತಿಯಲ್ಲಿ ಮಾಜಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ರಿ, ಅದರ ಅನುಭವಗಳನ್ನು ಸ್ವಲ್ಪ ಹೇಳಿ.
ಈಗ ತಮಗೆ ಗೊತ್ತಿದ್ದ ಹಾಗೆ ಇವತ್ತು ಇಡೀ ದೇಶದಲ್ಲಿ ಅರಣ್ಯದಲ್ಲಿ ಹೆಚ್ಚು ಜನ ಮನೆ ಕಟ್ಕೊಂಡಿದ್ದಾರೆ, ತೋಟ ಹಾಕಿದ್ದಾರೆ, ಸ್ವಲ್ಪ ಉಳುಮೆ ಮಾಡಿ ಭತ್ತವನ್ನು ಕೂಡ ಬೆಳೀತಾ ಇದ್ದಾರೆ. ಆದರೆ ಅವರಿಗೆ ಅಧಿಕೃತವಾಗಿ ಅಲ್ಲಿ ಇದು ಅರಣ್ಯ ಇಲಾಖೆ ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅದನ್ನು ಮನಗಂಡಿರ್ತಕ್ಕಂಥ Congress ಸಿನ ಕೇಂದ್ರ ಸರ್ಕಾರ, ಅವತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದ ಸನ್ಮಾನ್ಯ ಪ್ರಧಾನಿಗಳವರು, ಅವರ ನೇತೃತ್ವದಲ್ಲಿ ಅರಣ್ಯ ಹಕ್ಕು ಸಮಿತಿಯನ್ನು ಇಡೀ ದೇಶದಲ್ಲಿ ಜಾರಿಗೆ. ಅರಣ್ಯ ಹಕ್ಕು ಸಮಿತಿ ಏನು ಅರಣ್ಯ ಹಕ್ಕು ಸಮಿತಿಯ ಕಾನೂನನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂತು. ಆ ನಿಟ್ಟಿನಲ್ಲಿ ತೀರ್ಥಹಳ್ಳಿ ತಾಲೂಕಿನಲ್ಲೂ ಕೂಡ ವಿಶೇಷವಾಗಿ ST ಜನಾಂಗದವರಿಗೆ, ಅಂದರೆ ಪರಿಶಿಷ್ಟ ಪಂಗಡದ ಜನಾಂಗದವರಿಗೆ ಎಷ್ಟು ಅರ್ಜಿ ಇತ್ತು ಅಷ್ಟೂ ಅರ್ಜಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸ ಆಗಿದೆ ತೀರ್ಥಹಳ್ಳಿ ತಾಲೂಕಿನಲ್ಲಿ. ಹಾಗೆಯೇ ಸಾಮಾನ್ಯ ಜನರಿಗೆ ಸುಮಾರು ಅವರ ಅನುಭವ ಬೇಕು ಅಂತಕ್ಕಂಥ, ಕನಿಷ್ಠ ಇಷ್ಟು ವರ್ಷಗಳ ಅನುಭವ ಬೇಕು ಅಂತಕ್ಕಂಥ ಕಾನೂನಿಗೆ ಅನುಗುಣವಾಗಿ ಆಗುಂಬೆಯ ಮಲ್ಲಂದೂರು ಅಂತಕ್ಕಂಥ ಒಂದು ಊರಿದೆ. ಅದು ತೀರ್ಥಹಳ್ಳಿ ತಾಲೂಕಿನ ಕಟ್ಟ ಕಡೆಯ ಊರು. ಅಲ್ಲಿ ಸುಮಾರು 60 ಕುಟುಂಬಗಳಿಗೆ ಮನೆಗೆ ಹಕ್ಕುಪತ್ರವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೆವು. ಆ ನಿಟ್ಟಿನಲ್ಲಿ shivamogga ಜಿಲ್ಲೆಯಲ್ಲಿ shivamogga ಉಪವಿಭಾಗ ಸಮಿತಿ AC ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಇರ್ತದೆ. ಅದಕ್ಕೆ ನಾನು 2 ಅವಧಿಗೆ ಅಂದರೆ 10 ವರ್ಷ shivamogga ಉಪವಿಭಾಗ ಸಮಿತಿಯ ಅರಣ್ಯ ಹಕ್ಕು ಸಮಿತಿಯ ಸದಸ್ಯನಾಗಿ shivamogga ಜಿಲ್ಲೆಯಲ್ಲಿ ST ಜನಾಂಗದ ಎಷ್ಟು ಅರ್ಜಿಗಳಿದ್ದು ಅಷ್ಟೂ ಅರ್ಜಿಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ.
Yes sir. Sir, ಇದರ ಜೊತೆಗೆ ತಾವು ತೀರ್ಥಹಳ್ಳಿ ತಾಲೂಕು Krishik Samaja ಇದರಲ್ಲಿ ತಾವು ಜಿಲ್ಲಾ ಪ್ರತಿನಿಧಿಯಾಗಿ ಕೆಲಸವನ್ನು ನಿರ್ವಹಿಸಿದ್ರಿ, ಅಂದರೆ ತೀರ್ಥಹಳ್ಳಿ ತಾಲೂಕಿನ ಒಂದು ಪ್ರತಿನಿಧಿಯಾಗಿ ಈ ಜಿಲ್ಲೆಯಾದ್ಯಂತ ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ ಸರ್?
ಈಗ ಜಿಲ್ಲಾ ಕೃಷಿಕ ಸಮಾಜಕ್ಕೆ ಈ ಮೊನ್ನೆ 2 ತಿಂಗಳ ಹಿಂದಷ್ಟೇ ಚುನಾವಣೆ ಆಗಿರ್ತಕ್ಕಂಥದ್ದು ತಾಲೂಕಿನ ಕೃಷಿಕ ಸಮಾಜಕ್ಕೆ. ಅಲ್ಲಿಂದ ನಾನು ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೇನೆ. ಅದು ರೈತರ ಹಿತವನ್ನು ಕಾಯ್ತಕ್ಕಂಥ ಒಂದು ಸಂಸ್ಥೆ, ರೈತರಿಗೆ ಪೂರಕವಾದಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಮತ್ತು ಸರ್ಕಾರಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಚರ್ಚೆ ಮಾಡಿ ಬಡವರಿಗೆ ವಿಶೇಷವಾಗಿ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ವಿಶೇಷವಾದ ಕೊಳೆ ರೋಗ ಇದೆ, ಚುಕ್ಕೆ ರೋಗ ಇದೆ, ಬೇರುಳ ಇದೆ, ಇಂಥ 10 ಹಲವು ಸಾಮಾನ್ಯ ಏನು ರೈತರ ಪಿಡುಗುಗಳಿದ್ದಾವೆ. ಅದಕ್ಕೆ ಸರ್ಕಾರದ ಒಟ್ಟಿಗೆ ಮಾತನಾಡಿ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸ ಕೃಷಿಕ ಸಮಾಜದಿಂದ ಆಗಬೇಕು. ಆ ಕೆಲಸವನ್ನು ನಾವೀಗ ಪ್ರಾರಂಭ ಮಾಡಿದ್ದೇವೆ. ಖಂಡಿತವಾಗಲೂ ಕೂಡ ಅದರ ಮುಖಾಂತರ ರೈತರಿಗೆ ಬೇಕಾಗ್ತಕ್ಕಂಥ ಎಲ್ಲ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಒಂದು ರಾಜಕೀಯ ರಂಗದ ಜೊತೆಗೆ, ಸಹಕಾರಿ ರಂಗದ ಜೊತೆಗೆ ಈ ಸಾಮಾಜಿಕವಾಗಿ, ಈ ಧಾರ್ಮಿಕವಾಗಿ ಆಗಿರ್ಬೋದು, ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಈ 40 ವರ್ಷಗಳ ಕಾಲ ತಾವು ಮಾಡ್ತಾ ಬಂದಿದ್ದೀರಿ ಸರ್?
ತಮಗೆ ಗೊತ್ತಿದ್ದ ಹಾಗೆ ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತ ಹೇಳಿ ನಾನು ಎಲ್ಲ ರಂಗಗಳಲ್ಲೂ ಕೂಡ ನನ್ನ ಕೆಲಸವನ್ನು, ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಧಾರ್ಮಿಕವಾಗಿ ಯಾವುದೇ ದೇವಸ್ಥಾನಗಳು ಎಲ್ಲ ಎಲ್ಲೆಲ್ಲಿ ಏನೇನು ಮಾಡಬೇಕು ಅದೆಲ್ಲದಕ್ಕೂ ಕೂಡ ನಾವು ಬೆಂಬಲವಾಗಿ ಮುಂಚೂಣಿಯಲ್ಲಿ ನಿಂತು ನಾವು ಮಾಡ್ಕೊಬಂದಿದ್ದೇವೆ.
ಮುಂಚೂಣಿಯಲ್ಲಿ ನಿಂತು ತಾವು ಮಾಡ್ತಾ.
ಸಾಮಾಜಿಕವಾಗಿ ಹೆಚ್ಚು ಕಡಿಮೆ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನನ್ನನ್ನು ಯಾರನ್ನೇ ಕೇಳಿದ್ರೂ ಹಗಲು ರಾತ್ರಿ ಹೆಚ್ಚು ಕಡಿಮೆ 30-35 ವರ್ಷಗಳ ಕಾಲ ಬಡವರ ಪರವಾಗಿರ್ತಕ್ಕಂಥ ಆಲೋಚನೆಗಳು, ಚಿಂತನೆಗಳು ಮತ್ತು ಕೆಲಸವನ್ನೇ ನಾನು ಮಾಡ್ಕೊಂಡು ಬಂದಿದ್ದೇನೆ. ಅದು ನನಗೆ ಸಮಾಧಾನ ಇದೆ. ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ನನ್ನ ಕಾಲೇಜಿನ ಜೀವನದಿಂದಲೂ ಕೂಡ ನಾನು MGS volleyball player ಆಗಿದ್ದೆ. ಹಾಗಾಗಿ ನನ್ನ ಕ್ರೀಡೆ ಬಗ್ಗೆ ವಿಶೇಷವಾದಂಥ ಆಸಕ್ತಿ. ನಾನು ಆಡೋದ್ರ ಜೊತೆಗೆ ಎಲ್ಲೆಲ್ಲಿ ಅಂಥ ಸಂದರ್ಭ ಇದೆ ಅವರಿಗೆ ಬೆಂಬಲವಾಗಿ ನಿಂತು ಆ ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡಿಕೊಂಡು ಬಂದಿದ್ದೇನೆ.
Yes sir. Sir, ಜೊತೆಗೆ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತು ಸಮಾಜದ ಎಲ್ಲ ಜನತೆಗೆ ತಾವು ಏನು ತಮ್ಮ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ, ಮನವಿಯನ್ನ ಮಾಡ್ಕೊಳ್ತೀರಿ ಸರ್?
ಸರ್, ವಿಶೇಷವಾಗಿ ನಾನು ಅದೃಷ್ಟವಂತ ಅಂತ ಅನಿಸ್ತದೆ. ಏಕೆಂದರೆ ನಾನು ಒಬ್ಬ ಮಧ್ಯಮ ಕುಟುಂಬದಲ್ಲಿ ಬಂದವನು. ನಾನು ಚಿಕ್ಕಂದಿನಲ್ಲೇ ಗ್ರಾಮ ಪಂಚಾಯತಿಗೆ ಆಯ್ಕೆಯಾದೆ, ಮಗರುಳಿ ವ್ಯವಸಾಯ ಸೇವಾ ಸಹಕಾರಕ್ಕೆ ಆಯ್ಕೆಯಾದೆ, ಆ ಮುಖಾಂತರ ಜಿಲ್ಲಾ ಸಹಕಾರಿ ಯೂನಿಯನ್ನಿಗೆ ಆಯ್ಕೆಯಾದೆ, 4 ಸಾರಿ ತಾಲೂಕು ಪಂಚಾಯತಿಗೆ ಆಯ್ಕೆಯಾದೆ. ಆಮೇಲೆ ಬೇರೆ ಬೇರೆ ರೀತಿಯ ಸರ್ಕಾರ ನಾಮಕರಣ ಮಾಡ್ತು. ಒಟ್ಟಾರೆ ಈ ತಾಲೂಕಿನ ಜನರ ಅಭಿಮಾನ, ವಿಶ್ವಾಸ, ಅವರ ಬೆಂಬಲ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ಸಾಧ್ಯ ಆಯಿತು. ಅದರ ಜೊತೆಗೆ ಕಡದಾಳ್ ದಿವಾಕರ್ರಂತ ವಿಶೇಷವಾಗಿ ನಾನು ಕಾಗೋಡು ತಿಮ್ಮಪ್ಪನವರ ಶಿಷ್ಯ. ನಾನು ಬಂಗಾರಪ್ಪನವರು ನಾಯಕತ್ವವನ್ನು ನಾನು ಯಾವತ್ತೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಬಂದರೆ ಕಡದಾಳ್ ದಿವಾಕರು, ಆ ನಂತರದಲ್ಲಿ ನಮ್ಮ ಕಿಮ್ಮನೆ ರತ್ನಾಕರ್ ಅವರ ನಾಯಕತ್ವ ಇಡೀ ರಾಜ್ಯದಲ್ಲೇ ಒಂದು ವಿಶೇಷವಾದಂಥ ಗೌರವ ಅವರ ಬಗ್ಗೆ ಇದೆ. ಅವರ ಜೊತೆ ಕೆಲಸ ಮಾಡ್ತಕ್ಕಂಥದ್ದು ಒಂದು ಬಹಳ ಸಂತೋಷ. ಹಾಗೆಯೇ ಇತ್ತೀಚೆಗೆ ಆರ್ ಎಂ ಮಂಜುನಾಥ್ ಗೌಡರು ಕೂಡ ನಮ್ಮ ಜೊತೆ ಬಂದರೆ ಸಹಕಾರಿ ಕ್ಷೇತ್ರದಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಅವರೆಲ್ಲರ ಸಹಕಾರ ನನ್ನನ್ನು ಎಲ್ಲ ರಂಗದಲ್ಲಿ ಕೆಲಸ ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟಿದೆ. ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ವಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೂ ಮುಖ್ಯವಾಗಿ ನನ್ನನ್ನು ಗ್ರಾಮ ಪಂಚಾಯಿತಿಯಿಂದ ಇಲ್ಲಿಯವರೆಗೆ ಬೆಂಬಲಿಸ್ಕೊಂಡು ಆಶೀರ್ವಾದ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿಯಿಂದ ತಾಲೂಕು ಪಂಚಾಯಿತಿವರೆಗಿನ ಎಲ್ಲ ಮತದಾರರಿಗೆ, ನನ್ನ ಅಭಿಮಾನಿಗಳಿಗೆ, ಬಂಧುಗಳಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯ ರಂಗದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಭಾರತೀಯ ರಾಷ್ಟ್ರೀಯ Congress ಪಕ್ಷದ ತೀರ್ಥಹಳ್ಳಿ ಅರ್ಬನ್ ಬ್ಲಾಕ್ Congress ನ ಹಾಲಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಕೆಸ್ತೂರು ಮಂಜುನಾಥ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗನ್ ಆಗಿ www.politiciansinindia.com at social media. Jai Hind, Jai Karnataka.